ಅಂಡ್ ನೀವು ಬರೀ ಅವ್ರನ್ನ ಕೇಳ್ಕೊಂಡು ಹೇಳ್ತಾ ಇದ್ದೀರಿ. ಅವರು ನಲ್ವತ್ತೊಂಬತ್ತು ಬಿಟ್ಟು ಉಳಿದಿದ್ದೆಲ್ಲ ರಿಜೆಕ್ಟ್ ಅಂದ್ರೆ ಅದನ್ನ ಹೇಳ್ತಾ ಇದ್ದೀರಿ.
ಸರ್, ಪ್ಯಾಟರ್ನ್ ಅರ್ಜಿ
ಮಿನಿಸ್ಟರ್ ಕೇಳುವಾಗ ನೀವು ಯಾರೋ ಒಬ್ರು ಅವ್ರು ಹೇಳಿದ ಮಾತು ಹೇಳೋದಾದ್ರೆ ಹೇಗೆ?
ಸರ್, ಪ್ಯಾಟರ್ನ್ ಅರ್ಜಿ ಏನಂತ ಸರ್, ಮಿನಿಸ್ಟರ್ ಸಾಹೇಬ್ ಲಗಂದ್ರೆ ರದ್ದಿಗಳು ಸರ್.
ಆ ರೀತಿ ಇಲ್ಲಿ ಕಾಣ್ತಾ ಇಲ್ಲ. ರದ್ದಾಗಿದ್ರೆ ಇಲ್ಲಿ ನಾನೂರ ನಲ್ವತ್ತೈದು ಬರಬಾರ್ದಾಗಿತ್ತು. ನೀವ್ ಹೇಳ್ತಾ ಇರೋದು ಸುಮ್ನೆ ಪಕ್ಕದಲ್ಲಿ ಕೂತವ್ರ ಮಾತು ಕೇಳಿ ಹೇಳ್ತಾ ಇದ್ದೀರಿ. ದಯವಿಟ್ಟು ಆ ರೀತಿ ಮಾಡಬೇಡಿ.
ಹೌದು ಸರ್, ನಾನು ಮೂರು ಸಲ.
ಅಂಡ್ ನೀವು ಬರೀ ಅವ್ರನ್ನ ಕೇಳ್ಕೊಂಡು ಹೇಳ್ತಾ ಇದ್ದೀರಿ. ಅವರು ನಲ್ವತ್ತೊಂಬತ್ತು ಬಿಟ್ಟು ಉಳಿದಿದ್ದೆಲ್ಲ ರಿಜೆಕ್ಟ್ ಅಂದ್ರೆ ಅದನ್ನ ಹೇಳ್ತಾ ಇದ್ದೀರಿ.
ಸರ್, ಪ್ಯಾಟರ್ನ್ ಅರ್ಜಿ
ಮಿನಿಸ್ಟರ್ ಕೇಳುವಾಗ ನೀವು ಯಾರೋ ಒಬ್ರು ಅವ್ರು ಹೇಳಿದ ಮಾತು ಹೇಳೋದಾದ್ರೆ ಹೇಗೆ?
ಸರ್, ಪ್ಯಾಟರ್ನ್ ಅರ್ಜಿ ಏನಂತ ಸರ್, ಮಿನಿಸ್ಟರ್ ಸಾಹೇಬ್ ಲಗಂದ್ರೆ ರದ್ದಿಗಳು ಸರ್.
ಆ ರೀತಿ ಇಲ್ಲಿ ಕಾಣ್ತಾ ಇಲ್ಲ. ರದ್ದಾಗಿದ್ರೆ ಇಲ್ಲಿ ನಾನೂರ ನಲ್ವತ್ತೈದು ಬರಬಾರ್ದಾಗಿತ್ತು. ನೀವ್ ಹೇಳ್ತಾ ಇರೋದು ಸುಮ್ನೆ ಪಕ್ಕದಲ್ಲಿ ಕೂತವ್ರ ಮಾತು ಕೇಳಿ ಹೇಳ್ತಾ ಇದ್ದೀರಿ. ದಯವಿಟ್ಟು ಆ ರೀತಿ ಮಾಡಬೇಡಿ.
ಹೌದು ಸರ್, ನಾನು ಮೂರು ಸಲ.